ಮಾಜಿ ಶಾಸಕರಾದ ಎಂಎಸ್ ಅಕ್ಕಿ ಅವರ 61ನೇ ಜನ್ಮದಿನದ ಅಂಗವಾಗಿ ಅವರ ಅಭಿಮಾನಿ ಬಳಗದ ಪಟ್ಟಣದ ತಾಲೂಕು ಆಸ್ಪತ್ರೆಯಲ್ಲಿ ಒಳ ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸುವ ಮೂಲಕ ಜನ್ಮ ದಿನಾಚರಣೆಯನ್ನ ಆಚರಿಸಿದರು. ಪ್ರಾರಂಭದಲ್ಲಿ ಪಟ್ಟಣದ ಕಲ್ಯಾಣಪುರ ಮಠಕ್ಕೆ ಭೇಟಿ ನೀಡಿ ಬಸವಣ್ಣ ಅಜ್ಜನವರು ಹಾಗೂ ಹಿರೇಮಠದ ಶ್ರೀಗಳ ಆಶೀರ್ವಾದ ಪಡೆದು ನಂತರ ಪಟ್ಟಣದ ಜೆಎಸ್ಎಸ್ ವಿದ್ಯಾಪೀಠ ಶಿಕ್ಷಣ ಸಂಸ್ಥೆಯ ಆವರಣದಲ್ಲಿ ಸಸಿ ನೆಡುವ ಮೂಲಕ ವಿದ್ಯಾರ್ಥಿಗಳೊಂದಿಗೆ ಪರಿಸರ ಕಾಳಜಿ, ಸಂರಕ್ಷಣೆ ಮಹತ್ವ ಕುರಿತು ತಿಳಿಸಿ ಅರ್ಥಪೂರ್ಣ ಜನ್ಮದಿನಾಚರಣೆ ಆಚರಿಸಿಕೊಂಡರು.
ರಾಜಕಾರಣಿಗಳು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಎಂ.ಎಸ್. ಅಕ್ಕಿ ಅವರ ಒಂದು ಜನ್ಮದಿನ ಇವತ್ತಿದೆ. ಆ ಜನ್ಮದಿನದ ಪ್ರಯುಕ್ತ ಅವರು ನಮ್ಮ ಒಂದು ಸಂಸ್ಥೆಯಲ್ಲಿ ಒಂದು ಗಿಡವನ್ನು ನೆಡುವುದರ ಮೂಲಕ ತಮ್ಮ ಜನ್ಮದಿನವನ್ನು ಆಚರಣೆ ಮಾಡಿಕೊಳ್ತಿದ್ದಾರೆ. ಅವರ ಜನ್ಮ
ಈ ಸಂದರ್ಭದಲ್ಲಿ ವಕೀಲರಾದ ರಮೇಶ ಕಮತದ, ಸಂತೋಷ ಸಜ್ಜನ, ವೆಂಕನಗೌಡ ಪಾಟೀಲ, ರಮೇಶ ಇಂಗಳಳ್ಳಿ, ವಿರೂಪಾಕ್ಷ ಹಂಚಿನಾಳ, ಆಯೂಬ್ ಕಲೆಗಾರ, ವೈದ್ಯಾಧಿಕಾರಿ ಗಿರೀಶ ಮರಡ್ಡಿ, ಶಿಕ್ಷಣ ಸಂಸ್ಥೆ ಕಾರ್ಯದರ್ಶಿ ಯಲ್ಲಪ್ಪ ಮೇಗುಂಡಿ, ಶಿಕ್ಷಕರು, ಸಿಬ್ಬಂದಿ, ವಿದ್ಯಾರ್ಥಿಗಳು ಸೇರಿದಂತೆ ಎಂಎಸ್ ಅಕ್ಕಿ ಅವರ ಅಭಿಮಾನಿ ಬಳಗದ ಸದಸ್ಯರು ಇದ್ದರು. Ravi Kamadolli, 9 Live News, Kundgol.